ಸ್ನೇಹಿತರೆ, ನಾನು ಚರಣ್ ಐವರ್ನಾಡ್. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಶ್ರೀಮಾನ್ ನರೇಂದ್ರ ಮೋದಿಯವರ ಒಬ್ಬ ದೊಡ್ಡ ಅಭಿಮಾನಿಯಾಗಿದ್ದೆ. ದೇಶದ ಆಶಾಕಿರಣವೇ ನರೇಂದ್ರ ಮೋದಿ ಅವರು ಅಂತ ನಂಬಿದ್ದೆ. ಅವರನ್ನ ಹಾಡಿ ಹೊಗಳಿ ಫೇಸ್ಬುಕ್ನಲ್ಲಿ ಬರೀತಾ ಇದ್ದೆ. ಈಗಲೂ ಆ ಪೋಸ್ಟ್ಗಳನ್ನ ಫೇಸ್ಬುಕ್ನಲ್ಲಿ ನೋಡ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಹೊತ್ತಿಗಾಗಲೇ ಮೋದಿ ಮತ್ತು ಬಿಜೆಪಿಯ ನಿಜವಾದ ಬಣ್ಣ ಬಯಲಾಯಿತು. ಓರ್ವ ಮೋದಿಯವರ ಅಭಿಮಾನಿಯಾಗಿ ಅವರು ನಡೆದುಕೊಂಡ ರೀತಿ, ಅವರು ದೇಶವನ್ನ ಕರಾಳತೆಗೆ ತಳ್ಳಿದ ರೀತಿ ತುಂಬಾ ನೋವನ್ನ ಉಂಟು ಮಾಡಿತ್ತು. ನಾನಿವತ್ತು ಯಾಕೆ ಮೋದಿಯವರನ್ನ ನಾವು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಈ ಚುನಾವಣೆಯ ಸಂದರ್ಭದಲ್ಲಿ ಪ್ರಶ್ನಿಸಬೇಕು ಎಂಬ ಬಗ್ಗೆ ಕೆಲವು ಸಾಮಾನ್ಯ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ನಾನು ನನ್ನ ಪ್ರಾಥಮಿಕ ಶಿಕ್ಷಣವನ್ನ ಪಡೆದ ಐವರ್ನಾಡಿನ ಶಾಲೆ ಸಾವಿರದ ಒಂಬೈನೂರ ಎರಡನೇ ಇಸವಿಯಲ್ಲಿ ಕಟ್ಟಲ್ಪಟ್ಟದ್ದು. ಇಂದಿಗೂ ಆ ಶಾಲೆ ಸುಸ್ಥಿತಿಯಲ್ಲಿ ಎಲ್ಲಾ ಸೌಲಭ್ಯಗಳನ್ನು ಹೊಂದಿಕೊಂಡು ಉತ್ತಮ ಗುಣಮಟ್ಟದ ಸರ್ಕಾರಿ ಶಾಲೆಯಾಗಿ ಬೆಳೆದು ಬಂದಿದೆ. ಅಂದ್ರೆ ಆ ಕಾಲದಲ್ಲಿ ಸ್ವತಂತ್ರ ಸಿಗುವ ನಲವತ್ತ ಏಳು ವರ್ಷಗಳ ಹಿಂದೆಯೇ ಒಂದು ಊರಿನಲ್ಲಿ ಆ ಶಾಲೆ ಇತ್ತು. ಅದೊಂದು ಅಚ್ಚರಿಯ ಸಂಗತಿ. ಎರಡು ಸಾವಿರದ ಹದಿನಾಲ್ಕಕ್ಕೆ ಹಿಂದೆ ನರೇಂದ್ರ ಮೋದಿ ಅವರು ಬರುವ ಹಿಂದೆ ಐವರನಾಡಿನಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆ, ಒಂದು ಜೂನಿಯರ್ ಕಾಲೇಜು, ಐವರನಾಡು ಅಂತ ಹೆಸರಿಗೆ ತಕ್ಕ ಹಾಗೆ ಒಂದೇ ಊರಿನಲ್ಲಿ ಐದು ಪ್ರಾಥಮಿಕ ಶಾಲೆಗಳಿದ್ವು. ನನ್ನಂತ ಸಾವಿರಾರು ವಿದ್ಯಾರ್ಥಿಗಳು ಹತ್ತಾರು ದಶಕಗಳಿಂದ ಅಲ್ಲಿ ಓದಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಇವೆಲ್ಲವನ್ನ ನೋಡುವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಬಂದ ಮೇಲೆ ಈ ದೇಶದಲ್ಲಿ ಎಲ್ಲ ಆಗಿದ್ದು ಎಂಬ ಬಿಜೆಪಿಯ ವಾದ ಏನಿದೆ ಅದು ಎಷ್ಟು ಬಾಲಿಶ ಮತ್ತು ಮೂರ್ಖತನದ್ದು ಎಂಬುದು ಅರಿವಿಗೆ ಬರುತ್ತದೆ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವತಂತ್ರ ಬಂದಾಗ ಈ ದೇಶದ ಪರಿಸ್ಥಿತಿ ಹೇಗಿತ್ತು? ಪ್ರತಿ ಊರಿನಲ್ಲಿ ಒಂದು ಶಾಲೆ, ಒಂದು ಆಸ್ಪತ್ರೆ, ಶೌಚಾಲಯ, ವಿಶ್ವವಿದ್ಯಾನಿಲಯಗಳು, ಬ್ಯಾಂಕ್ಗಳು, ಸಾರಿಗೆ ವ್ಯವಸ್ಥೆ, ಉಫ್ ಇವೆಲ್ಲವನ್ನ ಮಾಡಬೇಕಾಗಿತ್ತು. ಮತ್ತು ಇವತ್ತಿನವರೆಗೆ ಮಾಡಿದ್ದು ಈ ದೇಶದ ಸಾಧನೆಯೇ ಸರಿ. ನಾವೆಲ್ಲ ಭಾರತೀಯರು ಎಂದು ಹೆಮ್ಮೆಯನ್ನ ಪಡುವಾಗ ಈ ದೇಶ ಮಾಡಿದ ಸಾಧನೆಗಳನ್ನ ನಾವು ನೋಡಬೇಕು. ಹಾಗಾಗಿ ಈ ದೇಶ ಉದ್ಧಾರ ಆಗಿದ್ದು ಕಳೆದ ಹತ್ತು ವರ್ಷಗಳಲ್ಲಿ ಎಂದು ಹೇಳುವುದು ಒಂದು ದೇಶ ವಿರೋಧಿ ಹೇಳಿಕೆ. ಇದು ನಮ್ಮ ಹಿರಿಯರು ಮಾಡಿದ ಸಾಧನೆಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದ ಹಾಗೆ. ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆ ಹತ್ತಿರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮಾತ್ರ ಈ ದೇಶ ಉದ್ಧಾರವಾಗಿದೆ ಎಂಬ ಬಿಜೆಪಿಯ ನರೇಟಿವ್ ಏನಿದೆ ಅದನ್ನ ನಾವು ತಲೆಯಲ್ಲಿಯೇ ಇಟ್ಟುಕೊಂಡು ಮುಂದಿನ ವಿಚಾರಗಳನ್ನು ನೋಡೋಣ. ಈ ಬಿಜೆಪಿಯ ಆಡಳಿತದಲ್ಲಿ ದೇಶ ಹೇಗೆ ಹಿಂದಕ್ಕೆ ಹೋಗ್ತಾ ಇದೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಲು ಕೆಲವು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಚುನಾವಣಾ ಬಾಂಡ್ಗಳು ಈಗಾಗಲೇ ಬಹಳ ಚರ್ಚೆಗಳಾಗ್ತಾ ಇದೆ ದೇಶದಾದ್ಯಂತ. ಬಿಜೆಪಿಯ ಸ್ಕ್ಯಾಮ್ ಏನಿದೆ, ಬಹಳ ದೊಡ್ಡ ಕರಾಳ ಭ್ರಷ್ಟಾಚಾರ, ಅದು ಇವತ್ತು ಬೆಳಕಿಗೆ ಬರ್ತಾ ಇದೆ. ಇವು ಕಾನೂನುಬದ್ಧವಾಗಿ ಭ್ರಷ್ಟಾಚಾರವನ್ನ ಮಾಡೋದಕ್ಕೆ ಬಿಜೆಪಿ ಕಂಡುಕೊಂಡ ದಾರಿ. I T, ಸಿಬಿಐಗಳನ್ನ ಬಳಸಿ ದಾಳಿ ನಡೆಸಿ ನಂತರ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಹಣವನ್ನ ದೋಚಿದ ಮಾರ್ಗ ಏನಿದೆ ಬಿಜೆಪಿಯದ್ದು, ಅದು ಕರಾಳವಾದ ಮತ್ತೆ ದೇಶದಲ್ಲಿ ಕಂಡು ಕೇಳರಿಯದ ಅತ್ಯಂತ ದೊಡ್ಡ ಭ್ರಷ್ಟಾಚಾರ. ಅನಾಮಧೇಯ ವ್ಯಕ್ತಿಗಳಿಂದ ಹಣ ಪಡೆಯಲು ಮಾಡಿದ ಒಂದು ಮಾರ್ಗ ಅದು. ಈ ರೀತಿ ಕೋಟಿ ಕೋಟಿ ಹಣವನ್ನ ಬಿಜೆಪಿ ನುಂಗಿ ಹಾಕಿದೆ. ಸದ್ಯ ದೇಶದಾದ್ಯಂತ ಈ ವಿಚಾರ ಚಾಲ್ತಿಯಲ್ಲಿದೆ. ಉದ್ಯಮಿಗಳಿಗೆ ಯೋಜನೆಗಳನ್ನು ಕೊಟ್ಟು ಅವರಿಂದ ಬಾಂಡ್ಗಳ ಮೂಲಕ ಕಾಸನ್ನ ಇಸ್ಕೊಂಡಿರುವ ಬಿಜೆಪಿಯ ಈ ಕರ್ಮಕಾಂಡ ದೇಶವೇ ಕಂಡು ಕೇಳರಿಯದ ಭಯಾನಕವಾದ ಐತಿಹಾಸಿಕ ಭ್ರಷ್ಟಾಚಾರ.
ಇನ್ನು ಯೋಜನಾ ಆಯೋಗದ ವರದಿಗಳನ್ನ ನಾವು ನೋಡಬೇಕು. ಈ ಯೋಜನಾ ಆಯೋಗದ ವರದಿಗಳೇನಿದೆ, ಈ ಡೇಟಾಗಳು, ಇದು ಸರ್ಕಾರದ ಯೋಜನೆಗಳನ್ನ ಲೆಕ್ಕ ಪರಿಶೋಧಿಸಿ ಆ ಕೆಲಸಗಳು ಹೇಗೆ ನಡೀತವೆ ಎಂಬುದನ್ನ ಹೇಳುತ್ತವೆ. ಆದ್ರೆ ನರೇಂದ್ರ ಮೋದಿ ಪ್ರಧಾನಿಯಾದ ಮೇಲೆ ಈ ಯೋಜನಾ ಆಯೋಗವನ್ನ ಕಿತ್ತು ಹಾಕಿದೆ. ಈಗ ಸರ್ಕಾರವು ನಿಮಗೆ ನೀಡುವ ಯಾವುದೇ ಡೇಟಾವನ್ನ ನಂಬುವ ಹಾಗೆ ಇಲ್ಲ, ಮತ್ತೆ ನಂಬದೆ ಬಿಡುವ ಹಾಗೆ ಆಯ್ಕೆಯೂ ಇಲ್ಲ. ಅದು ಸಿ ಎ ಜಿ ಆಡಿಟ್ಗಳು ಬಂದ ನಂತರವೇ ಹೊರಗೆ ಬರ್ತವೆ. ಸದ್ಯ ಸರ್ಕಾರಕ್ಕೆ ತನಗೆ ಬೇಕಾದ ತಿರುಚಿದ ಸುಳ್ಳು ಮಾಹಿತಿಗಳನ್ನ ನೀಡುವ ದಾರಿ ಸುಲಭವಾಗಿದೆ. ಹಾಗಾಗಿ ಯೋಜನಾ ಆಯೋಗವನ್ನ ಬಿಜೆಪಿ ಸರ್ಕಾರ ಕಿತ್ತು ಹಾಕಿದೆ. ಸಿ ಬಿ ಐ ಮತ್ತೆ ಇ ಡಿಗಳ ದುರುಪಯೋಗ ಹೇಗ್ ಮಾಡ್ತಾ ಇದೆ ನಮ್ಮ ಕಣ್ಣ ಮುಂದೆ ನಡೀತಾ ಇದೆ. ನಾವು ನಮ್ಮ ಕಣ್ಣ ಮುಂದೆ ಇದನ್ನ ನೋಡ್ತಾ ಇದ್ದೇವೆ, ಹೇಗೆ E D, C B I, I ಟಿಗಳನ್ನ ಮೋದಿ ಸರ್ಕಾರ ತನ್ನ ಕೀಳು ರಾಜಕೀಯ ಉದ್ದೇಶಗಳಿಗಾಗಿ ಬಳಸಿಕೊಳ್ತಾ ಇದೆ ಎಂಬುದನ್ನ. ಮೋದಿ ಶಾ ವಿರುದ್ಧ ಯಾರೇ ಮಾತನಾಡಿದ್ರೂ ಅವರ ಮೇಲೆ ಆ ಸಂಸ್ಥೆಗಳಿಂದ ದಾಳಿ ನಡೆಸಿ ಭಯವನ್ನ ಹುಟ್ಟಿಸಲಾಗ್ತಾ ಇದೆ. ಹೀಗೆ ಮಾಡಿಯೇ ವಿರೋಧ ಪಕ್ಷವನ್ನ ಹತ್ತಿಕ್ಕಿದೆ. ಎಲೆಕ್ಟೋರಲ್ ಬಾಂಡ್ ಮೂಲಕ ಕೋಟಿ ಕೋಟಿ ಹಪ್ತಾ ವಸೂಲಿಯನ್ನ ಕೂಡ ಇದೇ ಮಾರ್ಗವನ್ನ ಬಳಸಿ ಮಾಡಿದ್ದು. ಇದೊಂದೇ ಮಾತು ಸಾಕು ದೇಶ ಅವನತಿಯತ್ತ ಹೋಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ, ಅರುಣಾಚಲದ ಮಾಜಿ ಸಿಎಂ ಕಲಿಕೋ ಫುಲ್ ಅವರ ಸೂಸೈಡ್ ನೋಟ್ ಏನಿದೆ, ಆಮೇಲೆ ನ್ಯಾಯಾಧೀಶ ಲೋಯಾ ಅವರ ಸಾವೇನಿದೆ, ಸುಹಬುದ್ದೀನ್ ಹತ್ಯೆ, ಉನ್ನಾವೋದಲ್ಲಿ ಬಿಜೆಪಿ ಎಂಪಿ ಒಬ್ಬನಿಂದ ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯ ತಂದೆಯನ್ನ ಕೊಂದ ರೀತಿ, ಆ ಆರೋಪಿಯನ್ನ ಬಿಜೆಪಿ ಸರ್ಕಾರ ಮಾಡಿದ ರಕ್ಷಣೆ ನೀಡಿದ ರೀತಿ, ಇದನ್ನೆಲ್ಲ ನೋಡುವಾಗ ದೇಶ ಅಂಧಕಾರದತ್ತ ಹೋಗ್ತಾ ಇದೆ ಅನ್ನೋದು ನಿಚ್ಚಳ. ಬಿಜೆಪಿಯ ಬಹಳ ದೊಡ್ಡ ಐತಿಹಾಸಿಕ ನಿರ್ಧಾರ ನೋಟ್ ಬ್ಯಾನ್, ಅದು ಅತ್ಯಂತ ಮೂರ್ಖ ಮತ್ತೆ ವಿಫಲ ನಿರ್ಧಾರ. ಅದರಿಂದ ದೇಶದ ಆರ್ಥಿಕತೆ ನೆಲಸಮವಾಗಿ ಹೋಗಿತ್ತು, ದೇಶವಾಸಿಗಳನ್ನ ಬಡತನಕ್ಕೆ ತಳ್ಳಿತ್ತು. ಮೋದಿ ಸರ್ಕಾರ ಏಕಾಏಕಿಯಾಗಿ ಒಂದು ರಾತ್ರಿ ನೋಟ್ ಬ್ಯಾನ್ ಅನ್ನ ಮಾಡಿದ ನಂತರ ಈ ದೇಶ ಕಂಡ ಭಯಾನಕವಾದ ದಿನಗಳನ್ನ ನಾವು ಯಾವತ್ತೂ ಮರೆಯುವ ಹಾಗೆ ಇಲ್ಲ. ಇನ್ನು ಮೋದಿ ಸರ್ಕಾರ ತುರಾತುರಿಯಲ್ಲಿ ಜಿ ಎಸ್ ಟಿ ಜಾರಿಗೆ ತಂದ ರೀತಿ ಏನಿದೆ ಅದು ವ್ಯಾಪಾರ ವ್ಯವಹಾರಗಳ ಮೇಲೆ ದೊಡ್ಡ ಪರಿಣಾಮವನ್ನು, ಹಾನಿಯನ್ನ ಉಂಟು ಮಾಡಿತ್ತು. ಇದು ಮೋದಿ ಸರ್ಕಾರದ ಅತ್ಯಂತ ದುರಹಂಕಾರಿ ನಡೆ. ಮೋದಿಯವರು ವಿದೇಶಕ್ಕೆ ಹೋದಾಗ ಅವರನ್ನ ಬಹಳ ದೊಡ್ಡ ಗ್ಲೋಬಲ್ ಲೀಡರ್ ಎನ್ನುವಂತೆ ಬಿಜೆಪಿ ಬಿಂಬಿಸ್ತದೆ. ಆ ರೀತಿ ದೇಶದ ಮುಂದೆ ತೋರಿಸೋದಕ್ಕೆ ಬಿಜೆಪಿಯ ಪಿ ಆರ್ ಟೀಮ್ ಏನಿದೆ ಅದು ತುಂಬಾ ಕೆಲಸ ಮಾಡ್ತದೆ. ಮೋದಿ ಆಡಳಿತದಲ್ಲಿ ವಿದೇಶಾಂಗ ನೀತಿ ಅವ್ ಅಸ್ತವ್ಯಸ್ತವಾಗಿ ಹೋಗಿದೆ. ಚೀನಾ ಶ್ರೀಲಂಕಾದಲ್ಲಿ ಬಂದರನ್ನ ಕಟ್ಟಿಕೊಂಡಿದೆ. ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನದ ಜೊತೆ ಚೀನಾ ಪಿತೂರಿಯನ್ನ ನಡೆಸ್ತಾ ಇದೆ. ಮಾಲ್ಡೀವ್ಸ್ನ ಜೊತೆ ಮೋದಿ ಸರ್ಕಾರ ನಡೆದುಕೊಂಡ ರೀತಿ ಸಂಪೂರ್ಣವಾಗಿ ವಿಫಲವಾಗಿದೆ. ಭಾರತದ ವಿದೇಶಾಂಗ ನೀತಿಯ ಸೋಲಿನಿಂದಾಗಿ ಭಾರತೀಯ ಕಾರ್ಮಿಕರಿಗೆ ಇನ್ನೂ ವೀಸಾ ಸಿಗ್ತಾ ಇಲ್ಲ. ಮೋದಿಜಿ ವಿದೇಶಗಳಿಗೆ ಹೋಗ್ತಾರೆ ಮತ್ತು ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಜಗತ್ತಿನಲ್ಲಿ ಭಾರತೀಯರಿಗೆ ಯಾವುದೇ ರೀತಿಯ ಗೌರವ ಇರಲಿಲ್ಲ. ಈಗ ಅವರು ಅತ್ಯಂತ ಗೌರವಾನ್ವಿತ ವ್ಯಕ್ತಿ, ಅವರು ಗ್ಲೋಬಲ್ ಲೀಡರ್ ಅಂತ ಅಸಂಬದ್ಧ ವಾದಗಳನ್ನ ಬಿಜೆಪಿ ಹರಿಯಬಿಡ್ತಾ ಇದೆ. ಮೋದಿ ಆಡಳಿತದ ವೈಖರಿಯಿಂದಾಗಿ ವಿದೇಶಗಳಲ್ಲಿ ಭಾರತೀಯರು ಗೌರವವನ್ನು ಕಳ್ಕೊಳ್ತಾ ಇದ್ದಾರೆ. ಇದು ನಮ್ಮ ಬೆಳೆಯುತ್ತಿರುವ ಆರ್ಥಿಕತೆ ಮತ್ತು I T ವಲಯದ ಮೇಲೆ ನೇರ ಪರಿಣಾಮವನ್ನು ಬೀರ್ತಾ ಇದೆ.
ಕೋಮು ಗಲಭೆ, ಗೋಮಾಂಸ ಆಧಾರಿತ ಹತ್ಯೆಗಳು, ಪತ್ರಕರ್ತರ ಹತ್ಯೆ ಇತ್ಯಾದಿಗಳಿಂದ ಭಾರತದ ಹೆಸರು ಜಾಗತಿಕ ಮಟ್ಟದಲ್ಲಿ ಕೆಡಿಸಿ ಹಾಕಿದ್ದಾರೆ ಮೋದಿ ಮೋದಿಯವರು. ನಮ್ಮ ಮುಂದೆ ತೋರಿಸಿದ ಜಾಗತಿಕ ನಾಯಕ ಮೋದಿ ಏನಿದೆ ಅದೊಂದು ಸುಳ್ಳು ಮೋದಿ, ಅದು ಬಿಜೆಪಿ ಬಿಂಬಿಸಿರುವ ಅತ್ಯಂತ ಸುಳ್ಳು ವ್ಯಕ್ತಿತ್ವ. ಇನ್ನು ಮೋದಿ ಸರ್ಕಾರ ತಂದಿರುವ ಯೋಜನೆಗಳ ಬಗ್ಗೆ ಒಂದ್ಸಾರಿ ನೋಡೋಣ. ಸಂಸದ್ ಆದರ್ಶ ಗ್ರಾಮ ಯೋಜನೆ, ಮೇಕ್ ಇನ್ ಇಂಡಿಯಾ ಕೌಶಲ್ಯ ಅಭಿವೃದ್ಧಿ ಯೋಜನೆ, ಇವೆಲ್ಲ ವಿಫಲ ಯೋಜನೆಗಳು. ಫಸಲ್ ಬಿಮಾ ಎಂಬ ಯೋಜನೆಯ ಮೂಲಕ ಸರ್ಕಾರ ವಿಮಾ ಕಂಪನಿಗಳ ಜೇಬುಗಳನ್ನು ತುಂಬಿಸ್ತಾ ಇದೆ. ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ರೈತರ ಬಿಕ್ಕಟ್ಟುಗಳನ್ನು ನಿಯಂತ್ರಿಸೋದಕ್ಕೆ ಕೇಂದ್ರ ಸರ್ಕಾರ ವಿಫಲವಾಗಿದೆ. ಪೆಟ್ರೋಲ್ ದರ, ಡೀಸೆಲ್ ದರ ಗಗನಕ್ಕೇರ್ತಾ ಇದೆ. ಇದೇ ಮೋದಿ ಮತ್ತೆ ಬಿಜೆಪಿ ಪರಿವಾರ ಏನಿದೆ ಅದು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಅದನ್ನು ತೀವ್ರವಾಗಿ ಟೀಕೆ ಮಾಡಿದ್ವು. ಕಚ್ಚಾ ತೈಲದ ದರ ಅಂದಿಗಿಂತ ಅಗ್ಗವಾಗಿದ್ರು ಸಹ ಬೆಲೆ ಮಾತ್ರ ಇವತ್ತು ಭಾರತದಲ್ಲಿ ಹೆಚ್ಚಾಗ್ತಲೇ ಇದೆ. ನಾಚಿಕೆ ಬಿಟ್ಟು ಇದನ್ನ ಬಿಜೆಪಿ ಮೋದಿಯವರು ಸಮರ್ಥಿಸಿಕೊಳ್ತಾ ಇದ್ದಾರೆ. ಇದು ಒಪ್ಪುವಂಥದ್ದಲ್ಲ. ಶಿಕ್ಷಣ ಮತ್ತೆ ಆರೋಗ್ಯ ವ್ಯವಸ್ಥೆಯಲ್ಲಿ ಆಗಿರುವ ಬದಲಾವಣೆಗಳೇನು ಮೋದಿ ಸರ್ಕಾರದ ಆಡಳಿತದ ಅವಧಿಯಲ್ಲಿ? ಏನೂ ಇಲ್ಲ. ಇದು ರಾಷ್ಟ್ರದ ದೊಡ್ಡ ವೈಫಲ್ಯವಾಗಿ ಕಾಣ್ತಾ ಇದೆ. ದಶಕಗಳಿಂದ ಸರ್ಕಾರಿ ಶಾಲೆಗಳ ಗುಣಮಟ್ಟ ಕುಸಿತಾ ಇದೆ, ಹದಗೆಡ್ತಾ ಇದೆ. ಎ ಎಸ್ ಇ ಆರ್ ವರದಿಗಳು ಇದನ್ನು ಸಾರಿ ಸಾರಿ ಹೇಳುತ್ತಾ ಇದ್ದಾವೆ. ಆದ್ರೆ ಯಾವುದೇ ಕ್ರಮವನ್ನ ಮೋದಿ ಸರ್ಕಾರ ಕೈಗೊಂಡಿಲ್ಲ. ಅವರು ನಾಲ್ಕು ವರ್ಷಗಳ ಕಾಲ ಆರೋಗ್ಯ ಸೇವೆಯಲ್ಲಿ ಏನನ್ನೂ ಮಾಡಲಿಲ್ಲ. ಕಳೆದ ನಾಲ್ಕು ವರ್ಷದಲ್ಲಿ ಏನೂ ಆಗ್ಲಿಲ್ಲ. ನಂತರ ಆಯುಷ್ಮಾನ್ ಭಾರತ್ ಘೋಷಣೆಯಾಯಿತು. ಆ ಯೋಜನೆಯಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ಹೀಗೆ ಆಡಳಿತಾತ್ಮಕವಾಗಿ ಮೋದಿ ಸರ್ಕಾರ ಅತ್ಯಂತ ಘೋರವಾಗಿ ದೇಶವನ್ನ ಕರಾಳತೆಯ ಕೂಪಕ್ಕೆ ತಳ್ಳುತ್ತಾ ಇದೆ. ಇನ್ನೊಂದು ಕಡೆ ಲಜ್ಜೆಗೆಟ್ಟು ಕೊಳಕು ರಾಜಕೀಯದ ಆಟವನ್ನ ಬಿಜೆಪಿ ಆಡ್ತಾ ಇದೆ. ಇಡೀ ಭಾರತದ ಮುಖ್ಯವಾಹಿನಿಯ ಮಾಧ್ಯಮಗಳು ತಮ್ಮನ್ನು ತಾವು ಬಿಜೆಪಿಗೆ ಮಾರ್ಕೊಂಡಿವೆ. ಸರ್ಕಾರವನ್ನ ಟೀಕೆ ಮಾಡುವ ಪತ್ರಕರ್ತರನ್ನ ನಿರ್ದಾಕ್ಷಿಣ್ಯವಾಗಿ ಗುಲಾಮರು, ಕಾಂಗ್ರೆಸ್ನಿಂದ ದುಡ್ಡು ಪಡ್ಕೊಂಡವರು, ಹೀಗೆ ಬೇರೆ ಬೇರೆ ಪಕ್ಷಗಳಿಂದ ದುಡ್ಡು ಪಡ್ಕೊಂಡವರು, ದೇಶದ್ರೋಹಿಗಳು, ಹಿಂದೂ ದ್ರೋಹಿಗಳ ಎಂಬಂತೆ ಬಿಂಬಿಸ್ತಾ ಇದೆ ಬಿಜೆಪಿ. ಪತ್ರಕರ್ತರನ್ನ ಬಂಧಿಸ್ತಾ ಇದೆ, ಅವರ ಕಚೇರಿಗಳ ಮೇಲೆ, ಮನೆಗಳ ಮೇಲೆ ದಾಳಿ ನಡೆಸ್ತಾ ಇದೆ. ಸಿದ್ದಿಕಪ್ಪನವರಂತ ಅನೇಕ ಪತ್ರಕರ್ತರನ್ನ ಬಂಧಿಸಿ ಜೈಲಿಗೆ ಹಾಕಿದೆ. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಭಾರತದಲ್ಲಿ ಏನು ನಡೆದಿಲ್ಲ ಎಂಬುದು ದೇಶ ವಿರೋಧಿ ಹೇಳಿಕೆ, ಅದೊಂದು ಅಪ್ಪಟ ದೇಶದ್ರೋಹಿ ಹೇಳಿಕೆ. ತೆರಿಗೆದಾರರ ಹಣದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ತನ್ನ ಜಾಹೀರಾತಿಗಾಗಿ ಬಿಜೆಪಿ ಖರ್ಚು ಮಾಡಿದೆ. ನಾವು ನಡೆದಾಡುವ ರಸ್ತೆಗಳು ಮೋದಿಯಿಂದ ಆಗಿದ್ದಲ್ಲ, ಅವರಿಂದ ಆಗಿದ್ರೂ ಸಹ ಅದಕ್ಕಿಂತ ಹಿಂದಿನ ಸರ್ಕಾರಗಳು ಕೂಡ ರಸ್ತೆಗಳನ್ನ ನಿರ್ಮಾಣ ಮಾಡಿವೆ. ಭಾರತವು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ I T ಶಕ್ತಿಯ ಕೇಂದ್ರವಾಗಿ ಬೆಳೆಯಿತು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮದು ಅತ್ಯಂತ ಬಡ ದೇಶವಾಗಿತ್ತು. ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋದಕ್ಕೆ ಸಂಪನ್ಮೂಲಗಳಿರಲಿಲ್ಲ, ಬಂಡವಾಳವೂ ಇರಲಿಲ್ಲ. ಇದನ್ನ ಎದುರಿಸಲು ನೆಹರು ಸಮಾಜವಾದಿ ಹಾದಿಯಲ್ಲಿ ನಡೆದರು ಮತ್ತು ಪಿ ಎಸ್ ಯುಗಳನ್ನ ರಚಿಸಿದ್ರು. ನಮ್ಮಲ್ಲಿ ಉಕ್ಕಿನ ಕಾರ್ಖಾನೆಗಳೂ ಇರಲಿಲ್ಲ. ಅದರಿಂದ ರಷ್ಯನ್ನರ ಸಹಾಯದಿಂದ ರಾಂಚಿಯ K V engineering corporation H E C ಅನ್ನ ಸ್ಥಾಪನೆ ಮಾಡಿದ್ರು. ಭಾರತದಲ್ಲಿ ಉಕ್ಕನ್ನ ತಯಾರಿಸಲು ಯಂತ್ರಗಳನ್ನ ತಯಾರಿಸುವ ಮೂಲಕ ಇದರ ಸ್ಥಾಪನೆಯಾಯಿತು.
ಪ್ರತಿ ಎರಡು ಮೂರು ವರ್ಷಗಳಿಗೊಮ್ಮೆ ನಮಗೆ ಆಗಾಗ ಬರಗಳು ಬರ್ತಾ ಇದ್ವು ಈ ದೇಶದಲ್ಲಿ. ಅದನ್ನ ಸಮರ್ಪಕವಾಗಿ ಆ ಸರ್ಕಾರಗಳು ನಿರ್ವಹಿಸಿದ್ವು. ಹೆಚ್ಚಿನ ಸಂಖ್ಯೆಯ ಜನರು ಹಸಿವಿನಿಂದ ಸಾಯ್ತಾ ಇದ್ರು. ಜನರಿಗೆ ಆಹಾರವನ್ನ ನೀಡುವುದೇ ನಮ್ಮ ದೇಶದ ಸರ್ಕಾರಗಳ ಆದ್ಯತೆಯಾಗಿತ್ತು, ಅದನ್ನ ಮಾಡಿತ್ತು. ಇವೆಲ್ಲವೂ ಹಿಂದಿನ ಸರ್ಕಾರಗಳು ನಿಭಾಯಿಸಿದ ರೀತಿ. ಇದನ್ನ ನೋಡಿದ್ರೆ ನಮ್ಮ ದೇಶ ಧೀಮಂತವಾಗಿ ಬೆಳೆದ ಬಗೆಯನ್ನ ನಾವು ಹೆಮ್ಮೆಯಿಂದ ನೋಡಬೇಕು. ಹಸಿರು ಕ್ರಾಂತಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಆಹಾರದ ಕೊರತೆಯೂ ಕಣ್ಮರೆಯಾಯಿತು. ಕೊರೋನಾದಂಥ ಅನೇಕ ಕಾಯಿಲೆಗಳು ಈ ದೇಶವನ್ನ ಕಾಡಿದ್ವು. ಜನರನ್ನ ಬಾಧಿಸಿದಾಗ ಅಂದಿನ ಸರ್ಕಾರಗಳು ಈಗಿನಂತೆ ಸಾಮಾಜಿಕ ಜಾಲತಾಣಗಳು ಇಲ್ಲದ ಕಾಲದಲ್ಲಿ ಸಮರ್ಪಕವಾಗಿ ನಿಭಾಯಿಸಿದ್ವು. ಭಾರತ ಬೆಳೆದ ಬಗೆಯನ್ನ ನಾವು ನೋಡ್ತಾ ನೋಡ್ತಾ ಇವತ್ತು ಮೋದಿಯವರ ಆಡಳಿತ ಕಾಲದಲ್ಲಿ ನಾವಿದ್ದೇವೆ. ಇವೆಲ್ಲದರ ಮಧ್ಯೆ ಮೋದಿಯವರ ಸುಳ್ಳುಗಳನ್ನ ಹೇಳೋದಕ್ಕೆ, ಅವರ ವ್ಯಕ್ತಿತ್ವವನ್ನ ಪ್ರಚಾರ ಮಾಡೋದಕ್ಕೆ ಸಾಮಾಜಿಕ ಜಾಲತಾಣಗಳನ್ನ ಬಿಜೆಪಿ ಬಳಸಿಕೊಳ್ತಾ ಇದೆ. ಮೋದಿ ಮೊಸಳೆ ಹಿಡಿದ್ರು, ಎಂ ಎ ಮಾಡಿದ್ರು, ಹಿಮಾಲಯದಲ್ಲಿ ತಪಸ್ಸು ಮಾಡಿದ್ರು ಎಂದೆಲ್ಲ ಸುಳ್ಳುಗಳನ್ನ ಜನತೆಗೆ ಹೇಳಿ ಮೋಸ ಮಾಡ್ತಾ ಇದೆ ಬಿಜೆಪಿ. ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಕೋಮು ದ್ವೇಷ ಹರಡುವ ಸುದ್ದಿಗಳನ್ನ ಪ್ರಕಟ ಮಾಡ್ತಾ ಇದ್ದಾರೆ. ಜನರು ಪರಸ್ಪರ ಹೊಡೆದಾಡುವಂತೆ ಮಾಡ್ತಾ ಇದ್ದಾರೆ. ಈ ಬಿಜೆಪಿ ಸರ್ಕಾರದ ಬೆಂಬಲಿತ ಆನ್ಲೈನ್ ನ್ಯೂಸ್ ಪೋರ್ಟಲ್ಗಳು ನಮಗೆ ತಿಳಿದಿರುವುದಕ್ಕಿಂತ ಹೆಚ್ಚು ಸಮಾಜವನ್ನ ಹಾನಿಗೊಳಿಸ್ತಾ ಇದ್ದಾವೆ. ಹಿಂದೂ ಖತ್ರೆ ಮೇ ಹೈ ಎಂದು ಹಿಂದೂಗಳನ್ನ ಮೋದಿ ಸರ್ಕಾರ ಹೆದರಿಸ್ತಾ ಇದೆ. ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಮೋದಿಯವರು ಹೆದರಿಸ್ತಾ ಇದ್ದಾರೆ, ಬಿಜೆಪಿ ಹೆದರಿಸ್ತಾ ಇದೆ. ಹಿಂದೂಗಳು ಮಾತ್ರ ಹಿಂದಿನಂತೆ ಜೀವನವನ್ನ ನಡೆಸ್ತಾ ಇದ್ದಾರೆ. ಮಾತನಾಡಲು ಅಭಿವೃದ್ಧಿಯ ವಿಚಾರಗಳು ಇಲ್ಲದೆ ಇದ್ದಾಗ ಹಿಂದೂಗಳು ಅಪಾಯದಲ್ಲಿದ್ದಾರೆ ಎಂಬುದು ಮೋದಿ ಮತ್ತೆ ಬಿಜೆಪಿಯವರು ಕಂಡುಕೊಂಡ ಅತ್ಯಂತ ಸುಳ್ಳಿನ ತಂತ್ರ. ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ನೀವು ರಾಷ್ಟ್ರ ವಿರೋಧಿಗಳಾಗ್ತೀರಾ, ಹಿಂದೂ ವಿರೋಧಿಗಳಾಗ್ತೀರಾ. ನಿಮ್ಮ ರಾಷ್ಟ್ರೀಯತೆಯನ್ನ ಸಾಬೀತುಪಡಿಸಬೇಕು ಬಿಜೆಪಿಯ ಮುಂದೆ. ಸ್ವತಃ ಬಿಜೆಪಿಯವರಿಗೆ ವಂದೇ ಮಾತರಂ ಹಾಡೋದಕ್ಕೆ ಬರ್ತದೆಯೋ ಇಲ್ವೋ, ಆದ್ರೆ ನೀವು ವಂದೇ ಮಾತರಂ ಹಾಡಿ ನಿಮ್ಮ ರಾಷ್ಟ್ರಪ್ರೇಮವನ್ನ ತೋರಿಸಬೇಕಾಗಿದೆ. ನಂಗೆ ರಾಷ್ಟ್ರಗೀತೆ ನಿರರ್ಗಳವಾಗಿ ಬರ್ತದೆ. ಮೋದಿಯವರು ಒಬ್ಬರೇ ಟೆಲಿಪ್ರಾಂಪ್ಟರ್ ಇಲ್ಲದೆ ವಂದೇ ಮಾತರಂ ಜನಗಣಮನವನ್ನ ಹಾಡ್ತಾರ ಅಂತ ಯಾರಾದ್ರೂ ಅವರಿಗೆ ಸವಾಲು ಹಾಕ್ಬೇಕಾದ ಕಾಲ ಬಂದಿದೆ. ಮುಂದಿನ ಚುನಾವಣೆಗೆ ಬಿಜೆಪಿಯ ತಂತ್ರ ಅಂತ ಹೇಳಿದ್ರೆ ಅದು ಧ್ರುವೀಕರಣ, ಕೋಮು ಧ್ರುವೀಕರಣ, ಜನರನ್ನ ಒಡೆದು ಮತವನ್ನ ಗಳಿಸುವ ರೀತಿ, ಹುಸಿ ರಾಷ್ಟ್ರೀಯತೆಯನ್ನ ಪ್ರಚೋದಿಸುವುದು ಇವರ ತಂತ್ರ. ಮೋದಿಜಿ ತಮ್ಮ ಭಾಷಣಗಳಲ್ಲಿ ಸ್ವತಃ ಹೇಳಿದ್ದಾರೆ, ಜಿನ್ನಾ ಮತ್ತೆ ನೆಹರು ಕಾಂಗ್ರೆಸ್ ನಾಯಕರು ಜೈಲಿನಲ್ಲಿದ್ದ ಭಗತ್ ಸಿಂಗ್ ಅವರನ್ನ ಮೀಟ್ ಮಾಡಿರ್ಲಿಲ್ಲ, ಭೇಟಿಯಾಗಿರ್ಲಿಲ್ಲ ಅಂತ. ಅದೊಂದು ದೊಡ್ಡ ಸುಳ್ಳು. ಮೋದಿಯವರು ಇಂತಹ ಅನೇಕ ಸುಳ್ಳುಗಳನ್ನ, ಹಸಿ ಹಸಿ ಸುಳ್ಳುಗಳನ್ನ ಆಗಾಗ ತಮ್ಮ ಭಾಷಣಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಅವೈಜ್ಞಾನಿಕವಾದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನೀವು ಗೊತ್ತಿರ್ಬೋದು, ಗಟಾರದಿಂದ ಗ್ಯಾಸ್ ಅನ್ನ ಉತ್ಪಾದಿಸಿ ಛಾಯಾ ಮಾಡುವುದು ಹೇಗೆ ಅಂತ ಮೋದಿಯವರೊಂದು ಭಾಷಣದಲ್ಲಿ ಹೇಳಿದ್ರು. ಇದು ಅತ್ಯಂತ ಅವೈಜ್ಞಾನಿಕವಾದ ಮಾತು. ಗುಜರಾತ್ನಲ್ಲಿ ಮೋದಿಯವರನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ನಾಯಕರು ಪಾಕಿಸ್ತಾನದ ನಾಯಕರನ್ನ ಭೇಟಿ ಮಾಡಿದ್ರು ಅಂತ ಲಜ್ಜೆಗೆಟ್ಟ ಸುಳ್ಳುಗಳನ್ನ ಕಟ್ಟಿಸಿ ಹರಡಿಸಿದ್ರು. ಇದು ಬಿಜೆಪಿ ಮಾಡ್ತಾ ಇರುವ ದೇಶ ವಿರೋಧಿ ನಡೆ. ಬಿಜೆಪಿಯಿಂದ ಈ ದೇಶಕ್ಕೆ ಮುಂದೆ ಏನಾಗತ್ತೆ ಅನ್ನೋದು ನನಗಂತೂ ಇಮ್ಯಾಜಿನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯು ಭಾರತದ ಸಂವಾದ ಪರಂಪರೆಯನ್ನ ಕತ್ತಲೆಗೆ ತಳ್ತಾ ಇದೆ. ಮುಂದೆ ಈ ದೇಶ ನಡೆದುಕೊಂಡು ಬಂದಂತ ರೀತಿ, ಈ ದೇಶದ ಪರಂಪರೆ ಏನಿದೆ, ಈ ದೇಶ ಬೆಳೆದ ಬಗೆ ಏನಿದೆ, ಈ ದೇಶ ಅಭಿವೃದ್ಧಿ ಹೊಂದಿದ ರೀತಿ ಏನಿದೆ, ಅವೆಲ್ಲವನ್ನ ಇತಿಹಾಸದ ಪಠ್ಯಗಳಿಂದ ಅಳಿಸಿ ಮೋದಿ ಅವರ ನಂತರವೇ ಈ ದೇಶ ಬೆಳೆದದ್ದು ಎನ್ನುವ ಸುಳ್ಳನ್ನು ಹಬ್ಬಿಸುವ ಮೂಲಕ ಈ ದೇಶದ ಪರಂಪರೆಗೆ ಅವಮಾನವನ್ನು ಎಸಗ್ತಾ ಇದೆ ಬಿಜೆಪಿ ಸರ್ಕಾರ. ಚುನಾವಣೆ ಹತ್ತಿರ ಬರ್ತಾ ಇರುವ ಸಂದರ್ಭದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಏನು ಮಾಡಿದೆ ಎನ್ನುವುದನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕಾಗಿರೋದು ಅತ್ಯಂತ ಮುಖ್ಯವಾದ ಸಂಗತಿ. ಈ ದೇಶದ ಭವಿಷ್ಯಕ್ಕಾಗಿ ನಾವು ಅದನ್ನ ಮಾಡಬೇಕಾಗಿದೆ.